ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ಆರೋಗ್ಯದ ಬಗ್ಗೆ ನಾವು ಯಾವಾಗಲೇ ಮಾತನಾಡ್ತೇವೆ ಅಥವಾ ಚರ್ಚೆ ಮಾಡ್ತೇವೆ ಅಂತಂದ್ರೆ ಮೊದಲನೇದಾಗಿ ಪೌಷ್ಟಿಕವಾದ ಆಹಾರ, ಶುದ್ಧವಾದ ಗಾಳಿ, ನೀರು, ಎಷ್ಟು ವ್ಯಾಯಾಮ ಮಾಡ್ತಾ ಇದ್ದೇವೆ ಮತ್ತೆ ಸೂರ್ಯನ ಬೆಳಕಿಗೆ ಎಷ್ಟು ಹೋಗ್ತಾ ಇದ್ದೇವೆ, ಇದೆಲ್ಲ ಅಂಶವನ್ನ ಗಮನಿಸ್ತೇವೆ. ಇದೆಲ್ಲದರ ಜೊತೆ ಜೊತೆಗೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತಹ ಇನ್ನೊಂದು ಮುಖ್ಯವಾದ ಅಂಶ ಅಂತಂದ್ರೆ ಅದುವೇ ನಿದ್ರೆ ಆಗಿದೆ. ಹೆಚ್ಚುತ್ತಿರುವಂತಹ ಆಧುನಿಕ ಜೀವನದ ಅನೇಕ ಬೇಡಿಕೆಗಳನ್ನ ಪೂರೈಸೋದ್ರಲ್ಲಿ ನಾವೆಲ್ಲರೂ ಕೂಡ ದಿನವಿಡೀ ವ್ಯಸ್ತವಾಗಿರ್ತೇವೆ. ಆದ್ರೆ ಕೆಲ ಕೆಲವೊಂದ್ಸಲ ಏನ್ ಮಾಡ್ತೀವಿ, ನಿದ್ರೆಯನ್ನ ಕಾಂಪ್ರಮೈಸ್ ಮಾಡ್ಕೊಂಡ್ಬಿಟ್ಟು ಆ ಬೇಡಿಕೆಗಳನ್ನ ನೆರವೇರಿಸ್ತೇವೆ. ಅಂತಂದ್ರೆ ನಮ್ಗೆ ಸುಲಭವಾದ ಉಪಾಯ ಅಂತ ಅಂತಂದ್ರೆ ಕೆಲವೊಂದ್ಸಲ ಏನ್ ಅನ್ಸುತ್ತೆ, ಸರಿ ಆಯ್ತು ಇದೆಲ್ಲ ಮಾಡ್ಬಿಟ್ಟು ಆಮೇಲೆ ಸ್ವಲ್ಪ ಲೇಟ್ ಆಗಿ ಮಲ್ಗೋಣ, ಅಥವಾ ಏನಾದ್ರೂ ಕೆಲಸ ಬಂತು ಅಂತಂದ್ರೆ ನಾಳೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಇದನ್ನ ಮಾಡೋಣ ಅಂತ ಹೇಳ್ತೇವೆ. ಅಂತಂದ್ರೆ ನಿದ್ರೆಯ ಅವಧಿಯನ್ನ ನಾವು ಕಡಿಮೆ ಮಾಡ್ತೇವೆ. ಸೊ ಈ ರೀತಿ ಪದೇ ಪದೇ ನಾವು ನಿದ್ರೆಯ ಅವಧಿಯನ್ನ ಕಡಿಮೆ ಮಾಡ್ತಾ ಇದ್ವಿ ಅಂತಂದ್ರೆ ಶರೀರಕ್ಕೆ ಮನಸ್ಸಿಗೆ ಬೇಕಾದಷ್ಟು ನಿದ್ರೆಯ ಸಮಯವನ್ನ ನಾವು ಕೊಡ್ತಾ ಇಲ್ಲ ಅಂತಂದ್ರೆ ಎಷ್ಟು ವಿಶ್ರಾಂತಿ ಬೇಕಾಗಿದೆ ಅಷ್ಟು ವಿಶ್ರಾಂತಿ ಸಿಗದೆ ಇರೋ ಕಾರಣ ನಾವು ಈ ನಿದ್ರಾಹೀನತೆಯಿಂದ ಬಳಲ್ಬೇಕಾಗುತ್ತೆ. ಈ ನಿದ್ರಾಹೀನತೆಯಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತವೆ? ಮೊದಲನೇದಾಗಿ ಇದು ನಮ್ಮ ಸ್ಮರಣ ಶಕ್ತಿಯ ಮೇಲೆ ಪ್ರಭಾವ ಬೀರುತ್ತೆ. ನಮ್ಗೆ ನೆನ್ಪುಳಿಯೋದು ಸೊ ಏನಾಗುತ್ತೆ, ಆ ಶಕ್ತಿ ಕುಂದುತ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಅಂದ್ರೆ ನೆನ್ಪಿರೋದಿಲ್ಲ, ಏನ್ ನಾನ್ ಬೆಳಗ್ಗೆ ಏನ್ ಮಾತಾಡ್ದೆ, ಏನ್ ಮಾಡ್ದೆ, ಅಥವಾ ನಿನ್ನೆ ಏನಾಯ್ತು ಅಂತ ಹೇಳ್ಬಿಟ್ಟು ಕಷ್ಟ ಆಗುತ್ತೆ ನೆನ್ಪಿಟ್ಕೊಳ್ಳಿಕ್ಕೆ. ಮತ್ತೆ ನಮ್ಮಲ್ಲಿ ಕಲಿಯುವಂತ ಏನು ಸ್ಕಿಲ್ ಇದೆಯಲ್ಲ, ಹೊಸ ಹೊಸದನ್ನ ದಿನಾಲೂ ಕೂಡ ನಾವು ಕಲಿತುಕೊಳ್ತೀವಲ್ವಾ, ಆ ಕಲಿಯುವಂತಹ ಶಕ್ತಿಯ ಮೇಲೂ ಕೂಡ ಈ ನಿದ್ರಾಹೀನತೆ ಏನಾಗುತ್ತೆ, ಪ್ರಭಾವ ಬೀರುತ್ತೆ. ಮತ್ತು ನಮ್ಮೆಲ್ಲರಲ್ಲಿ ಒಂದು ರಚನಾತ್ಮಕವಾದ ಶಕ್ತಿ ಇದೆ, ಹೊಸ ಹೊಸ ಐಡಿಯಾ, ಹೊಸ ಹೊಸ ಬಗೆಯದಾಗಿ ಯೋಚನೆ ಮಾಡುವಂತದ್ದು ಏನು ರಚನಾತ್ಮಕ ಕ್ರಿಯೇಟಿವ್ ಶಕ್ತಿ ಇದೆ ಅಲ್ವಾ, ಅದ್ರ ಮೇಲೆ ಕೂಡ ಈ ನಿದ್ರಾಹೀನತೆ ಏನ್ ಮಾಡುತ್ತೆ, ಪ್ರಭಾವ ಬೀರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಏಕಾಗ್ರತೆ ಇದರಿಂದ ಏನಾಗ್ತಾ ಇರುತ್ತೆ, ನಷ್ಟ ಆಗ್ತಾ ಇರುತ್ತೆ, ಫೋಕಸ್ ಇರೋದಿಲ್ಲ ನಾವೇನಾದ್ರೂ ಕಲಿತಾ ಇದೀವಿ ಅಂತಂದ್ರೆ. ಮತ್ತು ಪದೇ ಪದೇ ಮನಸ್ಸಿಗೆ ಕಿರಿಕಿರಿ ಉಂಟಾಗ್ತಿರುತ್ತೆ, ನಮ್ಮ ಸಹನ ಶಕ್ತಿಯ ಮೇಲೆ ಇದರ ಪ್ರಭಾವ ಬೀರುತ್ತೆ. ಇಷ್ಟೇ ಅಲ್ಲದೆ ಅನೇಕ ಹೃದಯ ಸಂಬಂಧಿ ಕಾಯಿಲೆಗಳಿಗೂ ಕೂಡ ಈ ನಿದ್ರಾಹೀನತೆ ಏನ್ ಮಾಡುತ್ತೆ, ಕಾರಣ ಆಗುತ್ತೆ. ಮತ್ತು ಸ್ಟ್ರೋಕ್ ಅಂತ ಕಾಯಿಲೆಗಳು ಬರ್ತವೆ ಇದರಿಂದ. ನಮ್ ಬ್ಲಡ್ ಪ್ರೆಷರ್ ಏನು ರಕ್ತದೊತ್ತಡ ಜಾಸ್ತಿ ಆಗುತ್ತೆ, ಕೆಲವೊಂದ್ಸಲ ಡಯಾಬಿಟಿಸ್ ರೋಗಕ್ಕೂ ಕೂಡ ಇದು ಕಾರಣ ಆಗುತ್ತೆ. ಸೊ ಈ ರೀತಿ ಅನೇಕ ಸಮಸ್ಯೆಗಳು ಈ ನಿದ್ರಾಹೀನತೆಯಿಂದ ಉಂಟಾಗ್ತವೆ. ಸೊ ಅದ್ರಿಂದ ನಾವು ನಿದ್ರೆ ಮಾಡ್ತಿರುವಂತಹ ಸಮಯ ನಮ್ಗೆ ಸಾಕಾಗ್ತಾ ಇದೆಯಾ ಇಲ್ವಾ ಅಂತ ಹೇಗೆ ಗೊತ್ತು ಮಾಡ್ಕೊಳ್ಳೋದು, ಎಷ್ಟು ನಿದ್ರೆ ಮಾಡ್ಬೇಕಾಗಿದೆ ಹಾಗಿದ್ರೆ? ಸೊ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಅಧ್ಯಯನಗಳ ಪ್ರಕಾರ ಏನ್ ಹೇಳ್ತಾರೆ ಅಂತಂದ್ರೆ ಏಳರಿಂದ ಒಂದು ಎಂಟು ಗಂಟೆಗಳವರೆಗೂ ನಿದ್ರೆ ಮಾಡ್ಬೇಕು ಅಂತ ಹೇಳ್ತಾರೆ. ಚಿಕ್ಕ ಮಕ್ಕಳಿಗೆ ಸ್ವಲ್ಪ ನಿದ್ರೆ ಅವಧಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಮತ್ತೆ ವಯಸ್ಸಾದವ್ರಿಗೂ ಕೂಡ ಸ್ವಲ್ಪ ಜಾಸ್ತಿ ಹೊತ್ತು ನಿದ್ರೆ ಮಾಡ್ಬೇಕು ಅಂತ ಹೇಳ್ತಾರೆ. ಸರಿ ಆಯ್ತು, ಏಳರಿಂದ ಎಂಟು ಗಂಟೆ ನಿದ್ರೆ ಮಾಡಿದ ಮೇಲೆ ಕೂಡ ನನ್ಗೆ ಸುಸ್ತಾಗುತ್ತಲ್ವಾ, ಸೊ ಹಾಗಿದ್ರೆ ಅದರ ಅರ್ಥ ಏನು ಅಂತಂದ್ರೆ ನಿದ್ರೆ ಏನೋ ಮಾಡ್ತಾ ಇದ್ದೀವಿ, ಆದ್ರೆ ನಿದ್ರೆಯ ಗುಣಮಟ್ಟ ಏನಿದೆ ಅದನ್ನು ಕೂಡ ಪರಿಶೀಲನೆ ಮಾಡೋದು ಬಹಳ ಮುಖ್ಯವಾಗಿದೆ. ನಾನು ಮಾಡ್ತಾ ಇರುವಂತಹ ನಿದ್ರೆ ನನಗೆ ಸಾಕಾಗ್ತಾ ಇದೆಯಾ ಇಲ್ವಾ, ನಿದ್ರಾಹೀನತೆಯಿಂದ ನಾನು ಬಳಲ್ತಾ ಇದ್ದೀನಾ ಅಂತ ಹೇಳ್ಬಿಟ್ಟು ಹೇಗೆ ಪರಿಶೀಲನೆ ಮಾಡ್ಕೊಳ್ಳೋದು? ಬೆಳಗ್ಗೆ ಎದ್ದಾಗ ನಮ್ಮನ್ನ ನಾವು ಚೆಕ್ ಮಾಡ್ಕೊಳ್ಬೇಕಾಗಿದೆ. ಬೆಳಗ್ಗೆ ಏಳ್ಬೇಕಾದ್ರೆ ನಂಗೆ ಕಷ್ಟ ಆಗ್ತಾ ಇದೆಯಾ, ಅಯ್ಯೋ ಬೆಳಗಾಗೋಯ್ತಲ್ಲ ಅಂತ ಹೇಳಾದ್ರೂ ಹೇಳಿ ಏನಾದ್ರೂ ಅನಿಸ್ತಾ ಇದೆಯಾ ನನಗೆ? ಅಲಾರಾಮ್ ಇಲ್ಲ ಅಂತಂದ್ರೆ ಬೆಳಗ್ಗೆ ನನಗೆ ಎಚ್ಚರನೇ ಆಗೋದಿಲ್ವಾ? ಅಥವಾ ಪದೇ ಪದೇ ಸ್ನೂಸನ್ನ ನಾನು ಆಫ್ ಮಾಡಿಬಿಟ್ಟು ಮಲಗ್ತಾ ಇದ್ದೀನಾ? ಅಥವಾ ಒಂಥರ ಆಯಾಸ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ ನನಗೆ, ಅಥವಾ ದಿನದಲ್ಲಿ ಕೂಡ ಅಷ್ಟೊಂದು ಆಕ್ಟಿವ್ ಆಗಿ ನಾನು ಇರೋದಿಲ್ಲ, ಏನಾದರೂ ಕ್ಲಾಸ್ ಕೇಳ್ತಾ ಇದ್ದೇನೆ, ಕ್ಲಾಸ್ ಕೇಳ್ತಾ ಕೇಳ್ತಾನೆ ನಿದ್ರೆಗೆ ಜಾರ್ತಾ ಇದ್ದೇನೆ, ಅಥವಾ ನಾನು ಕುಳಿತಿರುವಂತಹ ಸ್ಥಳ ಏನಾದರೂ ಸ್ವಲ್ಪ ಬೆಚ್ಚಗಿದೆ ಅಂತಂದ್ರೆ ಆ ಸಮಯದಲ್ಲೂ ನಿದ್ರೆಗೆ ಜಾರ್ತೇನೆ, ಅಥವಾ ಟಿವಿ ನೋಡ್ತಾ ಕೂತಿದ್ದೇನೆ, ಏನೋ ಒಂದು ಓದುತ್ತಾ ಕುಳಿತಿದ್ದೇನೆ ಅಂತ ಅವಾಗ್ಲೂ ಕೂಡ ನಾನು ನಿದ್ರೆಗೆ ಜಾರ್ತಾ ಇದ್ದೇನೆ ಅಂತಂದ್ರೆ ಇದೆಲ್ಲದರ ಲಕ್ಷಣ ಏನ್ ಹೇಳ್ತಾ ಇದೆ? ಇದು ನಾವು ನಿದ್ರಾಹೀನತೆಯಿಂದ ಬಳಲ್ತಾ ಇದೀವಿ ಅಂತ ಅರ್ಥ. ಇದ್ರ ಬಗ್ಗೆ ನಾವು ಗಮನ ಕೊಡ್ಲಿಲ್ಲ, ನಿದ್ರೆ ನಿದ್ರೆಯನ್ನ ಚೆನ್ನಾಗಿ ಮಾಡ್ಲಿಲ್ಲ ಅಂತಂದ್ರೆ ಆಗ್ಲೇ ಹೇಳಿರೋ ಲಿಸ್ಟಲ್ಲಿ ಯಾವ್ದಾದ್ರೂ ಒಂದು ಸಮಸ್ಯೆಯನ್ನ ನಾವು ಎದುರಿಸ್ಬೇಕಾಗುತ್ತೆ. ಸೊ ಹಾಗಿದ್ರೆ ಸೊ ಏನ್ ಕಾರಣ ನಿದ್ರಾಹೀನತೆಗೆ? ಸೊ ಮೊದಲನೇದಾಗಿ ಆ ಕೆಲವೊಬ್ಬರಿಗೆ ಓವರ್ ಥಿಂಕಿಂಗ್ ನೇಚರ್ ಇರುತ್ತೆ. ಅಂದ್ರೆ ಚಿಕ್ಕ ಪುಟ್ಟ ವಿಷಯಗಳಿಗೂ ಕೂಡ ತುಂಬಾ ಯೋಚನೆ ಮಾಡುವಂತ ಅಭ್ಯಾಸ ಅವರಿಗೆ, ಸಂಸ್ಕಾರ ಅದು. ಸೊ ಈ ರೀತಿ ಚಿಕ್ಕ ಪುಟ್ಟ ವಿಷಯಗಳಿಗೂ ಪದೇ ಪದೇ ಓವರ್ ಥಿಂಕಿಂಗ್, ಜಾಸ್ತಿ ಯೋಚನೆ ಮಾಡುವಂತ ಅಭ್ಯಾಸ, ಸಂಸ್ಕಾರ ಏನಾದ್ರೂ ಇತ್ತು ಅಂತಂದ್ರೆ ಇದು ನಮ್ಮ ನಿದ್ರೆಯ ಮೇಲೆ, ನಿದ್ರೆಯ ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತೆ. ಎರಡನೇದಾಗಿ ಮನೆಯಲ್ಲಿ ಚಿಕ್ಕ ಪುಟ್ಟ ಮಕ್ಕಳಿದ್ದಾರೆ, ರಾತ್ರಿಯಲ್ಲಿ ಹೇಳ್ತಾ ಇರ್ತಾರೆ ಸ್ವಲ್ಪ ಅಂತಂದ್ರೆ ಇದರಿಂದನೂ ಕೂಡ ಏನಾಗುತ್ತೆ, ಆ ತಾಯಿಯರಿಗೆ ತಂದೆಯರಿಗೆ ಯಾರು ಪಾಲನೆ ಮಾಡ್ತಿರ್ತಾರೆ ಅವರ ನಿದ್ರೆಯಲ್ಲಿ ಅಡಚಣೆ ಕೆಲವೊಂದ್ಸಲ ಉಂಟಾಗುತ್ತೆ. ಮತ್ತೆ ಕೆಲವೊಂದ್ಸಲ ನಾವು ಮಲ್ಗೋಕ್ಕಿಂತ ಮುಂಚೆ ಎಂಥ ಕಂಟೆಂಟ್ ಅನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೇವೆ ಅಂತಂದ್ರೆ ಮೊಬೈಲಲ್ಲಿ ಏನ್ ನೋಡ್ತಾ ಇದ್ದೇವೆ, ಟಿವಿಯಲ್ಲಿ ಏನ್ ನೋಡ್ತಾ ಇದ್ದೇವೆ, ಎಂಥ ದೃಶ್ಯಗಳನ್ನ ನೋಡ್ತಾ ಇದ್ದೇವೆ, ನ್ಯೂಸ್ ಪೇಪರಲ್ಲಿ ಆಗಿರ್ಬೋದು, ನಾವೆಲ್ಸ್ ಅಲ್ಲಿ ಆಗಿರ್ಬೋದು, ಏನ್ ಓದುತ್ತಾ ಇದ್ದೇವೆ ನಾವು, ಯಾವ ಕ್ವಾಲಿಟಿಯ ಕಂಟೆಂಟ್ ಅನ್ನ ತೆಗೆದುಕೊಳ್ತಾ ಇದ್ದೇವೆ, ಆ ಕಂಟೆಂಟ್ ಅಲ್ಲಿ ಏನಾದ್ರೂ, ಆ ದೃಶ್ಯದಲ್ಲಿ ಏನಾದ್ರೂ ಹಿಂಸೆ ಇರುವಂತಹ, ವಯಲೆನ್ಸ್ ಇರುವಂತಹ ಕಂಟೆಂಟ್ ನೋಡ್ತಾ ಇದ್ದೇವೆ, ಅಥವಾ ನಕಾರಾತ್ಮಕ ದೃಶ್ಯಗಳನ್ನ ನೋಡ್ತಾ ಇದ್ದೇವೆ, ಅಥವಾ ಭಯ ಪಡಿಸುವಂತಹ ದೃಶ್ಯ ನೋಡ್ತಾ ಇದ್ದೇವೆ, ಅಥವಾ ಅಸುರಕ್ಷತೆಯ ಭಾವನೆ ಉಂಟು ಮಾಡುವಂತಹ ದೃಶ್ಯಗಳನ್ನ ನೋಡ್ತಾ ಇದೀವಿ ಅಂತಂದ್ರೆ ಇವೆಲ್ಲ ಮನಸ್ಸಿನ ಮೇಲೆ ಆಳವಾಗಿ ಪ್ರಭಾವ ಬೀರೋದ್ರಿಂದ ಕೆಲವೊಂದ್ಸಲ ನಿದ್ದೆಯ ಮೇಲೇನೂ ಕೂಡ ಏನಾಗುತ್ತೆ, ಇದು ಅಡಚಣೆಯನ್ನ ಉಂಟು ಮಾಡುತ್ತೆ. ಸೊ ಅದರಿಂದ ಮಲ್ಗೋಕ್ಕಿಂತ ಮುಂಚೆ ಯಾವ ರೀತಿ ನಾನು ಕಂಟೆಂಟ್ ನೋಡ್ತಾ ಇದ್ದೇನೆ, ಬೆಳಗ್ಗೆ ಎದ್ದಾಗ ಯಾವ ರೀತಿ ಕಂಟೆಂಟ್ ಇರುತ್ತೆ ನನಗೆ, ಅಥವಾ ಇಡೀ ದಿನ ನಾನು ಯಾವ ರೀತಿಯ ದೃಶ್ಯಗಳನ್ನು ನೋಡ್ತಾ ಇದ್ದೇನೆ, ಕೇಳ್ತಾ ಇದ್ದೇನೆ, ಅಥವಾ ಮೊಬೈಲಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬ್ರೌಸ್ ಮಾಡ್ತಾ ಇದ್ದೇನೆ, ಇದ್ರ ಕಡೆ ಸ್ವಲ್ಪ ನಾವು ಗಮನ ವಹಿಸ್ಬೇಕಾಗುತ್ತೆ. ಸೊ ಈ ರೀತಿ ಹಲವಾರು ನಮ್ಮ ನಿದ್ರಾಹೀನತೆಗೆ ಕಾರಣಗಳು ಇರ್ಬೋದು. ಸೊ ಹಾಗಿದ್ರೆ ಹೇಗೆ, ಯಾವ ರೀತಿ ನಿದ್ರೆ ಮಾಡ್ಬೇಕಾಗಿದೆ, ಈ ನಿದ್ರಾಹೀನತೆಯಿಂದ ನಾವು ಹೊರಗಡೆ ಬರಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗಿದೆ? ನಿದ್ರೆಯ ಕಡೆ ಗಮನ ಕೊಡಬೇಕು, ಆಳವಾದ ನಿದ್ರೆಯನ್ನ ಮಾಡ್ಬೇಕಾಗಿದೆ. ನಾವೆಲ್ಲರೂ ಏನ್ ಅನ್ಕೊಳ್ತೀವಿ ಅಂತಂದ್ರೆ, ನಾವು ರಾತ್ರಿ ಮಲಗಿದಾಗ ಇಡೀ ರಾತ್ರಿ ಎಲ್ಲ ಗಾಢವಾದ ನಿದ್ರೆಯನ್ನ ಮಾಡ್ಬಿಟ್ಟು ಬೆಳಗ್ಗೆ ಸ್ವಲ್ಪ ಲಘುವಾಗಿ ಎಚ್ಚರ ಆಗುತ್ತೆ, ಆಮೇಲೆ ನಾವು ಎಚ್ಚರಗೊಳ್ತೇವೆ, ಎದ್ದು ಬಿಡ್ತೇವೆ ಅಂತ ಅನ್ಕೊಳ್ತೇವೆ. ಆದ್ರೆ ಇದು ಆ ರೀತಿ ಇರೋದಿಲ್ಲ. ನಿದ್ರೆಯಲ್ಲಿ ಕೂಡ ಪ್ರಮುಖವಾಗಿ ಎರಡು ವಿಧಗಳಿದಾವೆ ಮತ್ತು ಅನೇಕ ಹಂತಗಳಿದಾವೆ. ಅಂದ್ರೆ ಇದಕ್ಕೆ ನಿದ್ರೆ ಸೈಕಲ್ ಅಂತ ಕೂಡ ಹೇಳ್ತಾರೆ ಇಂಗ್ಲಿಷ್ನಲ್ಲಿ, ನಿದ್ರೆಯ ಚಕ್ರ ಅಂತ ಹೇಳ್ತಾರೆ. ಸೊ ಅಂತಂದ್ರೆ ಮೊದಲನೇದು ಇಂಗ್ಲಿಷ್ನಲ್ಲಿ ಇದಕ್ಕೆ ರೆಮ್ ಮತ್ತೆ ನಾನ್ ರೆಮ್. ನಿದ್ರೆಯಲ್ಲಿ ಎರಡು ವಿಧಗಳು, ಮೊದಲನೇದು ರೆಮ್ ಮತ್ತೆ ನಾನ್ ರೆಮ್ ಅಂತ ಹೇಳ್ತಾರೆ. ರೆಮ್ ಅಂತಂದ್ರೆ ರ್ಯಾಪಿಡ್ I moment ಅಂತ ಹೇಳ್ತಾರೆ. ಅಂತಂದ್ರೆ ಈ ನಿದ್ರೆಯಲ್ಲಿ ಕಣ್ಗಳ ಚಲನೆ ಇರುತ್ತೆ, ರೆಪ್ಪೆಗಳು ಮುಚ್ಚಿರ್ತವೆ. ನಾನ್ ರ್ಯಾಪಿಡ್ I moment ಅಂತ ಹೇಳ್ತಾರೆ. ಅಂದ್ರೆ ರೆಪ್ಪೆನೂ ಮುಚ್ಚಿದೆ, ಕಣ್ಗಳ ಚಲನೆ ಈ ಸಮಯದಲ್ಲಿ ಇಲ್ಲ. ಕನ್ನಡದಲ್ಲಿ ಹೇಳ್ಬೇಕು ಅಂತಂದ್ರೆ ಗಾಢವಾದ ನಿದ್ರೆ ಅಂತಂದ್ರೆ ನಾನ್ ರ್ಯಾಪಿಡ್ I moment ನಿದ್ರೆ ಅಂತ ಹೇಳ್ತಾರೆ. ಮತ್ತೆ ರೆಮ್ ನಿದ್ರೆ ಅಂತಂದ್ರೆ ಕನಸಿನ ನಿದ್ರೆ ಅಂತ ಹೇಳ್ತಾರೆ. ನಾವು ಮಲಗಿದ ಸುಮಾರು ಒಂದು ಅರವತ್ತರಿಂದ ತೊಂಬತ್ತು ನಿಮಿಷದವರೆಗೂ ಅಂತಂದ್ರೆ ಒಂದೂವರೆ ಗಂಟೆವರೆಗೂ ಒಂದು ನಿದ್ರೆ ಸೈಕಲ್ ನಡೆಯುತ್ತೆ. ಇದಕ್ಕೆ ಗಾಢವಾದ ನಿದ್ರೆ ಅಂತ ಹೇಳ್ತಾರೆ. ಇದಾದ ನಂತರ ಐದರಿಂದ ಹತ್ತು ನಿಮಿಷ ಕನಸಿನ ನಿದ್ರೆ ಚಕ್ರ ಇರುತ್ತೆ. ಇದಾದ ನಂತರ ಮತ್ತೆ ನಾನ್ ರೆಮ್ ಅಂತಂದ್ರೆ ಗಾಢವಾದ ನಿದ್ರೆ ಮತ್ತೆ ಏನು ಸುಮಾರು ಒಂದು ತೊಂಬತ್ತು ನಿಮಿಷದ ಚಕ್ರ ಇರುತ್ತೆ. ಇದಾದ್ಮೇಲೆ ಮತ್ತೆ ಕನಸಿನ ನಿದ್ರೆಗೆ ಜಾರ್ತೇವೆ. ಈ ಕನಸಿನ ನಿದ್ರೆಯ ಅವಧಿ ಸ್ವಲ್ಪ ಇವಾಗ ಜಾಸ್ತಿ ಆಗ್ತಾ ಹೋಗುತ್ತೆ. ಮೊದಲು ಐದರಿಂದ ಹತ್ತು ನಿಮಿಷ ಇತ್ತು, ಈಗ ಹತ್ತರಿಂದ ಹದಿನೈದು ನಿಮಿಷ ಈ ರೀತಿ ಜಾಸ್ತಿ ಆಗುತ್ತೆ. ಮತ್ತೆ ಗಾಢವಾದ ನಿದ್ರೆ ಚಕ್ರ ಶುರು ಆಗುತ್ತೆ. ಅದಾದ್ಮೇಲೆ ಮತ್ತೆ ಕನಸಿನ ನಿದ್ರೆ. ಈ ರೀತಿ ನಾವೇನಾದ್ರೂ ಸುಮಾರು ರಾತ್ರಿ ಏಳರಿಂದ ಎಂಟು ಗಂಟೆ ಮಲಗ್ತೀವಿ ಅಂತಂದ್ರೆ ಈ ರೀತಿ ಗಾಢವಾದ ನಿದ್ರೆ, ಕನಸಿನ ನಿದ್ರೆಯ ಚಕ್ರ ಸುಮಾರು ನಾಲ್ಕರಿಂದ ಒಂದು ಆರು ಚಕ್ರ ಆಗುವಂತಹ ಸಂಭವ ಇರುತ್ತೆ. ಕಡಿಮೆ ನಿದ್ರೆ ಮಾಡ್ತೀವಿ ಅಂತಂದ್ರೆ ಮೂರರಿಂದ ನಾಲ್ಕು ಸಲ ಈ ಚಕ್ರ ಏನಾಗುತ್ತೆ, ಪುನರಾವರ್ತನೆ ಆಗುತ್ತೆ. ಸೊ ಈ ಎರಡು ಕೂಡ ರೆಮ್ ಮತ್ತೆ ನಾನ್ ರೆಮ್, ಈ ಎರಡು ನಿದ್ರೆಯ ವಿಧಗಳು ಸಮತೋಲನೆಯಾಗಿ ಇರಬೇಕು. ಆವಾಗ ನಮ್ಗೆ ಆರೋಗ್ಯದ ಮೇಲೆ ಸಕಾರಾತ್ಮಕವಾದ ಪರಿಣಾಮವನ್ನ ಬೀರುತ್ತೆ. ಮತ್ತು ನಾವು ಬೆಳಗ್ಗೆ ಏಳ್ಬೇಕಾದ್ರೆ ಈ ನಿದ್ರೆಯ ಸಮಯ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಕನಸಿನ ನಿದ್ರೆ ಅಂತ ಏನ್ ಹೇಳ್ತೀವಲ್ಲ, ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಮತ್ತು ಕೆಲವೊಂದ್ಸಲ ನಾವು ಕಾಣುವಂತಹ ಕನಸುಗಳು ಕೂಡ ನಮ್ಗೆ ನೆನಪಿರ್ತವೆ. ಸೊ ಹಾಗಿದ್ರೆ ಈ ನಾನ್ ರೆಮ್ ಸ್ಲೀಪ್ ಅಂತಂದ್ರೆ ಗಾಢವಾದ ನಿದ್ರೆ ನಮ್ಗೆ ಬಹಳ ಆ, ಏನು ಸಕಾರಾತ್ಮಕ ಪರಿಣಾಮವನ್ನ ಆರೋಗ್ಯದ ಮೇಲೆ ಇದು ಬೀರುತ್ತೆ. ಇದರಲ್ಲಿ ಕೂಡ ಮೂರು ಹಂತಗಳಿದಾವೆ. ನಾವು ಮಲಗಿದಾಗ ಕಣ್ಗಳನ್ನ ಮುಚ್ಚಿರ್ತೇವೆ, ಆದ್ರೆ ಎಚ್ಚರವಾಗಿ ಇರ್ತೇವೆ. ಯಾರಾದ್ರೂ ಆ ಸಮಯದಲ್ಲಿ ನಮ್ಮನ್ನ ಕೂಗಿದ್ರು ಅಥವಾ ಏನಾದ್ರೂ ಪ್ರಶ್ನೆ ಕೇಳಿದ್ರು ಅಂತಂದ್ರೆ ನಾವು ಬಹಳ ಸಹಜವಾಗಿನೇ ಅವ್ರಿಗೆ ಮರು ಉತ್ತರವನ್ನ ಕೊಡ್ತೇವೆ. ಸೊ ಎರಡನೇ ಹಂತ, ಇದು ಸ್ಟಾರ್ಟಿಂಗು ನಿದ್ರೆಯ ಪ್ರಾರಂಭದ ಹಂತದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ನಾವು ಈ ಹಂತದಲ್ಲಿ ಇರ್ತೇವೆ. ಎರಡನೇ ಹಂತ ಅಂತಂದ್ರೆ ಇದು ನಿಜವಾದ ನಿದ್ರೆಯ ಮೊದಲನೇ ಹಂತ ಅಂತ ಹೇಳ್ಬೋದು. ಲಘು ನಿದ್ರೆ ಅಂತಾನೂ ಕೂಡ ಇದಕ್ಕೆ ಕರೀತಾರೆ. ಇದು ಸುಮಾರು ಹತ್ತರಿಂದ ಇಪ್ಪತ್ತೈದು ನಿಮಿಷ ಈ ಹಂತದಲ್ಲಿ ನಾವು ಇರ್ತೇವೆ. ಸೊ ಮೂರನೇ ಹಂತ ಅಂತಂದ್ರೆ ಆಳವಾದ ನಿದ್ರೆಯ ಸಮಯ. ಈ ಸಮಯದಲ್ಲಿ ನಮ್ಮನ್ನ ಎಚ್ಚರಗೊಳಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾರಾದ್ರೂ ಫೋರ್ಸ್ ಮಾಡ್ಬಿಟ್ಟು ನಮ್ಮನ್ನ ಎಚ್ಚರಗೊಳಿಸಿದ್ರು ಕೂಡ ನಾವ್ ಎದ್ದ ತಕ್ಷಣ ಶಾಕಲ್ಲಿ ಇರ್ತೇವೆ, ದಿಗ್ಭ್ರಮಿತರಾಗಿರ್ತೇವೆ. ಅಂದ್ರೆ ವರ್ತಮಾನ ಸಮಯಕ್ಕೆ ಹೊಂದ್ಕೊಳ್ಳೋದು ಸ್ವಲ್ಪ ನಮ್ಗೆ ಕಷ್ಟ ಅನ್ಸುತ್ತೆ. ಆ ಸಮಯದಲ್ಲಿ ನೀವು ಎಬ್ಬಿಸ್ಬಿಟ್ಟು ಏನಾದ್ರೂ ಪ್ರಶ್ನೆ ಕೇಳಿದ್ರಿ ಅಂತಂದ್ರೆ ಅವರಿಗೆ ತಕ್ಷಣ ಉತ್ತರ ಹೇಳೋದಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅವರು ಆಳವಾದ ನಿದ್ರೆಯಲ್ಲಿ ಇದ್ರು.
ಸೊ ಈ ಆಳವಾದ ನಿದ್ರೆಯಲ್ಲಿ ಏನಾಗುತ್ತೆ ಅಂತಂದ್ರೆ ನಮ್ಮ ಶರೀರದ ವೃದ್ಧಿ ಆಗ್ತಿರುತ್ತೆ, ಆರೋಗ್ಯದ ವೃದ್ಧಿ ಆಗ್ತಿರುತ್ತೆ, ಶರೀರದ ಬೆಳವಣಿಗೆಯ ಕಾರ್ಯಗಳು ನಡೀತಾ ಇರ್ತವೆ, ಶರೀರದ ಇಮ್ಯುನಿಟಿ ಸಿಸ್ಟಮ್ ಬೂಸ್ಟ್ ಆಗ್ತಿರುತ್ತೆ, ಅಂದ್ರೆ ಚೆನ್ನಾಗ್ ಆಗ್ತಿರುತ್ತೆ. ಮತ್ತೆ ಈ ಸಮಯದಲ್ಲಿ ನಮ್ಮ ದುರಸ್ತಿ, ಶರೀರದ ದುರಸ್ತಿಯ ಕಾರ್ಯ ಅಂತ ಕಾರ್ಯ ಅಂತಂದ್ರೆ ರಿಪೇರಿಯ ಕೆಲಸ ನಡೀತಾ ಇರುತ್ತೆ. ಯೋಚನೆ ಮಾಡಿ, ನಮ್ಮ ಶರೀರ ಏನಾದ್ರೂ ಆ ಹೋಲಿಕೆ ಮಾಡಿದ್ರೆ ಒಂದು ಹೋಟೆಲ್ ಇದೆ ಅಂತಂದ್ರೆ ದಿನನಿತ್ಯ ಅಲ್ಲಿ ಜನರು ಬರ್ತಿರ್ತಾರೆ, ಬಿಸ್ನೆಸ್ ನಡೀತಾ ಇರುತ್ತೆ, ಎಷ್ಟೊಂದು ಅಡುಗೆಗಳನ್ನ ಅಲ್ಲಿ ಮಾಡ್ತಾ ಇರ್ತಾರೆ. At the end of the day ಏನ್ ಮಾಡ್ಬೇಕಾಗುತ್ತೆ, ಎಲ್ಲಾನು ರೀಸೆಟ್ ಮಾಡ್ಬೇಕಾಗುತ್ತೆ, ನಾಳೆಗೋಸ್ಕರ ಮತ್ತೆ ತಯಾರಿ ಮಾಡ್ಬೇಕಾಗುತ್ತೆ. ಅವಾಗ್ಲೇ ಅಲ್ವಾ ನೆಕ್ಸ್ಟ್ ಡೇ ಮತ್ತೆ ಹೋಟೆಲ್ ಮೊದಲಿನಂತೆ ನಡಿಲಿಕ್ಕೆ ಸಾಧ್ಯ. ಅಥವಾ ನಾವು ಅದನ್ನ ಸ್ವಚ್ಛನೆಗೊಳಿಸ್ಲಿಲ್ಲ, ಕಸ ಎಲ್ಲ ಅಲ್ಲಿದಲ್ಲೇ ಸಂಗ್ರಹ ಆಗ್ತಾ ಇದೆ ಅಂತಂದ್ರೆ ಅದು ಕೊಳತ್ ಬಿಟ್ಟು ಏನಾಗುತ್ತೆ, ದುರ್ಗಂಧ ಹರಡುತ್ತೆ. ನಾಳೆ ದಿನ ಏನಾಗುತ್ತೆ, ಅದು ಆರೋಗ್ಯದ ಮೇಲೆ ಸಮಸ್ಯೆಯನ್ನ ಉಂಟು ಮಾಡುತ್ತೆ, ಮೊದಲಿನ ತರ ಅಲ್ಲಿ ನಡೆಯೋದಿಲ್ಲ ಬಿಸ್ನೆಸ್. ಹಾಗೇನೆ ನಮ್ಮ ಶರೀರದಲ್ಲಿ ಕೂಡ ದಿನಾಲು ಸ್ವಚ್ಛಗೊಳಿಸುವಂತಹ ಕಾರ್ಯ ನಡೆಯುತ್ತೆ, ಅದು ಈ ಆಳವಾದ ನಿದ್ರೆಯ ಸಮಯದಲ್ಲಿ ನಡೆಯುತ್ತೆ. ಸೊ ಆದ್ರಿಂದ ನಾವು ಸರಿಯಾದ ಸಮಯ ಇದಕ್ಕೆ ಕೊಡ್ಲಿಲ್ಲ, ಪದೇ ಪದೇ ನಾವು ಡಿಸ್ಟರ್ಬ್ ಮಾಡ್ತಾ ಇದ್ದೇವೆ ಈ ನಿದ್ರೆಗೆ ಅಂತಂದ್ರೆ ಪೂರ್ಣವಾದ ರೀತಿಯಲ್ಲಿ ಶರೀರ ಸ್ವಚ್ಛಗೊಳ್ಳೋದಿಲ್ಲ. ಈ ಸಮಯದಲ್ಲಿ ಏನಾಗುತ್ತೆ, ಬೇಡದೇ ಇರುವ ಆ ಡೆಡ್ ಸೆಲ್ಸ್ಗಳನ್ನ ರಿಮೂವ್ ಮಾಡ್ತಾ ಇರುತ್ತೆ ನಮ್ಮ ಬ್ರೈನು. ಮತ್ತೆ ಏನಾದ್ರೂ ಸೆಲ್ಸ್ಗಳ ರಿಪೇರಿ ಕಾರ್ಯ ಇತ್ತು ಅಂತಂದ್ರೆ ಆ ರಿಪೇರಿ ಕೆಲಸ ಮಾಡ್ತಿರುತ್ತೆ, ಅಥವಾ ಹೊಸ ಸೆಲ್ಸ್ಗಳ ಬೆಳವಣಿಗೆ ಆಗ್ಬೇಕಾ ಅಂತ ಕಾರ್ಯ ಎಲ್ಲ ರಿಪೇರಿಯ ಕಾರ್ಯ. ಮತ್ತು ನೆಕ್ಸ್ಟ್ ಡೇಗೆ ಏನು ಎನರ್ಜಿ ಬೇಕಾಗಿದೆ ಅದನ್ನ ಪುನರ್ಸ್ಥಾಪನೆಗೊಳಿಸುವಂತಹ ಕಾರ್ಯ ಈ ಆಳವಾದ ನಿದ್ರೆಯಲ್ಲಿ ಶರೀರದಲ್ಲಿ ನಡೀತಾ ಇರುತ್ತೆ. ಸೊ ಆದ್ರಿಂದ ಈ ಆಳವಾದ ನಿದ್ರೆಯ ಬಗ್ಗೆ ನಾವು ಬಹಳ ಗಮನ ಕೊಡ್ಬೇಕಾಗಿದೆ, ಅದಕ್ಕೆ ಸರಿಯಾದ ಸಮಯವನ್ನ ನಾವು ಒದಗಿಸ್ಬೇಕಾಗಿದೆ. ಸೊ ಈ ರೀತಿ ಚೆನ್ನಾಗಿ ರಾತ್ರಿಯಲ್ಲಿ ನಾವು ಆಳವಾದ ನಿದ್ರೆಯನ್ನ ಮಾಡಿದ್ವಿ ಅಂತಂದ್ರೆ ಸಕಾರಾತ್ಮಕವಾದ ಆರೋಗ್ಯದ ಮೇಲೆ ಪ್ರಭಾವ ಇದರದ್ದು ಬೀರುತ್ತೆ. ಸೊ ಮತ್ತೆ ಯಾಕೆ ನಾವು ಚೆನ್ನಾಗಿ ನಿದ್ರೆ ಮಾಡ್ಬೇಕಂದ್ರೆ ಇನ್ನೊಂದು ಮುಖ್ಯವಾದ ಕಾರಣ ಏನು ಅಂತಂದ್ರೆ, ಇಡೀ ದಿನ ನಾವು ಅನೇಕ ಸನ್ನಿವೇಶಗಳನ್ನ, ಘಟನೆಗಳನ್ನ, ಜನರನ್ನ ಎದುರಿಸ್ತೇವೆ ಅಥವಾ ಪರಿಸ್ಥಿತಿಗಳನ್ನ ಎದುರಿಸ್ಬೇಕಾಗುತ್ತೆ. ಇಷ್ಟ ಆಗದಿರುವಂತಹ ಮಾತುಗಳನ್ನ ಕೇಳ್ಬೇಕಾಗ್ತಿರುತ್ತೆ, ಅಂದ್ಕೊಂಡಂತೆ ಆಗಿರಲ್ಲ ಕೆಲವೊಂದ್ಸಲ. ಸೊ ಈ ರೀತಿ ಆಗ್ತಿರ್ಬೇಕಾದ್ರೆ ನಮ್ಮ ಮನಸ್ಸಿನ ಮೇಲೆ ಒತ್ತಡ ಉಂಟಾಗುತ್ತೆ, ಮನಸ್ಸು ಬೇಸರಕ್ಕೀಡಾಗುತ್ತೆ. ಈ ರೀತಿ ಅನೇಕ ಘಟನೆಗಳು ಏರುಪೇರುಗಳಾಗ್ತಿರ್ತಾವಲ್ವಾ, ಇದರಿಂದ ಶರೀರದಲ್ಲಿ ಲ್ಯಾಕ್ಟಿಕ್ ಆಸಿಡ್ ಅಂತ ಹೇಳ್ಬಿಟ್ಟು ರಿಲೀಸ್ ಆಗುತ್ತೆ. ಇದು ಆ ಜಾಸ್ತಿ ಆಯಿತು ಅಂತಂದ್ರೆ ನಮ್ಗೆ ಆಯಾಸದ ಅನುಭವ ಆಗುತ್ತೆ, ಸುಸ್ತಾಗುತ್ತೆ, ಮನಸ್ಸಿಗೆ ಕಿರಿಕಿರಿ ಉಂಟಾಗುತ್ತೆ, ನಮ್ಮಲ್ಲಿ ಏನು ಸಹನೆ ಮಾಡುವಂತಹ ಶಕ್ತಿ ಇದೆ ಅಲ್ವಾ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆದ್ರಿಂದ ಈ ಲ್ಯಾಕ್ಟಿಕ್ ಆಸಿಡ್ ನಮ್ಮ ಶರೀರದಲ್ಲಿ ಕಡಿಮೆ ಆಗ್ಬೇಕು. ಇದು ಕಡಿಮೆ ಆಗ್ಬೇಕು ಅಂತಂದ್ರೆ ಒಂದು ಸುಲಭವಾದ ವಿಧಾನ ಅಂತಂದ್ರೆ ಏನಾಗಿದೆ, ನಮ್ಮ ನಿದ್ರೆ ಆಗಿದೆ. ಸೊ ಅದಕ್ಕೋಸ್ಕರ ನಮ್ಮ ಸರಿಯಾದ ಸಮಯಕ್ಕೆ ಮಲಗೋದು. ಹಾಗಿದ್ರೆ ಸರಿಯಾದ ಸಮಯ ಯಾವುದು? ಹಾಗಿದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕೂಡ ಕೆಲವೊಂದು ಗಾದೆ ಮಾತುಗಳಿದೆ ನಿದ್ರೆಯ ಬಗ್ಗೆ. ದಸ್ ಮನ ಬಸ್ ಅಂತಂದ್ರೆ ಹತ್ತು ಗಂಟೆ ಆದ್ರೆ ಸಾಕು, ಇನ್ನು ದಿನನಿತ್ಯದ ಕೆಲಸ, ಮಲ್ಗೋ ಸಮಯ ಅಂತ ಹೇಳ್ಬಿಟ್ಟು. ಅಂತಂದ್ರೆ ಇದಕ್ಕೆ ವಿಜ್ಞಾನ ಕೂಡ ಏನ್ ಮಾಡುತ್ತೆ, ಸಪೋರ್ಟ್ ಮಾಡುತ್ತೆ. ಹೌದು, ಇದು ಒಳ್ಳೆಯ ಸಮಯ ಮಲಗೋದಕ್ಕಾಗಿ ಅಂತ ಹೇಳ್ಬಿಟ್ಟು. ಅಂತಂದ್ರೆ ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ಎರಡು ಗಂಟೆವರೆಗೂ ಒಳ್ಳೆಯ ಸಮಯ ಇದು ನಿದ್ರೆ ಮಾಡೋದಕ್ಕಾಗಿ. ಈ ಸಮಯದಲ್ಲಿ ನಾವು ಆಳವಾದ ನಿದ್ರೆಯನ್ನ ನಿದ್ರೆಯ ಲಾಭವನ್ನ ತೆಗೆದುಕೊಳ್ಬಹುದಾಗಿದೆ. ಸಕಾರಾತ್ಮಕವಾದ ಶರೀರದ ಮೇಲೆ ಪ್ರಭಾವ ಇದು ಈ ನಿದ್ರೆ ಬೀರುತ್ತೆ. ಅದಾದ್ಮೇಲೆ ಕೂಡ ನಾವು ಮಲ್ಕೊಳ್ತೇವೆ, ಆದ್ರೆ ಮುಖ್ಯವಾಗಿ ಕಂಪೇರ್ ಮಾಡಿದ್ರೆ ಈ ನಿದ್ರೆಯ ಅವಧಿ ಬಹಳ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸೊ ಹೇಳ್ತಾರೆ. ಸೊ ಹಾಗಿದ್ರೆ ಚೆನ್ನಾಗಿ ನಿದ್ರೆ ಮಾಡ್ಬೇಕು ಅಂತಂದ್ರೆ ಏನ್ ಗಮನ ಹರಿಸ್ಬೇಕಾಗಿದೆ ನಾವು ಅಂತಂತಂದ್ರೆ, ನಾವು ಕೆಲವೊಂದು ಅಭ್ಯಾಸಗಳನ್ನ, ಬಹಳ ಸಹಜವಾಗಿರುವಂತಹ ಅಭ್ಯಾಸಗಳನ್ನ ರೂಢಿ ಮಾಡ್ಕೊಂಡ್ವಿ ಅಂತಂದ್ರೆ ದಿನಾಲು ಕೂಡ ನಮ್ಮ ಶರೀರಕ್ಕೆ ಬೇಕಾದಷ್ಟು ನಿದ್ರೆಯನ್ನ ನಾವು ಸಹಜವಾಗಿ ಕೊಡ್ಬೋದಾಗಿದೆ. ಸೊ ಹಾಗಿದ್ರೆ ಏನ್ ಗಮನ ಹರಿಸ್ಬೇಕಾಗಿದೆ? ಮೊದಲನೇದು ಡಿಟ್ಯಾಚ್ಮೆಂಟ್ ಅಂತಂದ್ರೆ ಬೇರ್ಪಡಿಸೋದು, ಅಂತಂದ್ರೆ ನಿರ್ಲಿಪ್ತತೆ ಅಂತ ಹೇಳ್ತಾರೆ. ಯಾವ್ದ್ರಿಂದ ಬೇರ್ಪಡಿಸ್ಬೇಕಾಗಿದೆ? ಇಡೀ ದಿನ ಏನೆಲ್ಲ ಮಾತನಾಡ್ತಾ ಇದ್ದೇವೆ ಅಥವಾ ಇನ್ನೊಬ್ಬರು ಅಭಿಪ್ರಾಯಗಳನ್ನ ಕೇಳಿ ಏನು ಅದರ ಪ್ರಭಾವದಲ್ಲಿ ಬರ್ತಾ ಇದ್ದೀವಿ ಅಥವಾ ಇಷ್ಟಪಡದಿರೋ ಘಟನೆಗಳು ಏನೆಲ್ಲ ನಡಿ ನಡೀತಾ ಇದ್ದಾವೆ, ಅದೆಲ್ಲದರ ಜೊತೆ ನಮ್ಮ ಮನಸ್ಸು ಬುದ್ಧಿ ಸಿಕ್ಕಿ ಹಾಕಿಕೊಂಡಿರುತ್ತೆ. ಹತ್ತು ನಿಮಿಷದ ಹಿಂದೆ ಯಾರೋ ಬಂದ್ರು ಏನೋ ಹೇಳಿದ್ರು, ನನ್ಗೆ ಆ ಮಾತುಗಳು ಇಷ್ಟ ಆಗ್ಲಿಲ್ಲ, ಇವಾಗ ಮನಸ್ಸು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದೆ. ಸೊ ಎಷ್ಟು ಸಮಯ ಯೋಚನೆ ಮಾಡ್ಬೇಕಾಗಿದೆ? ಒಂದೊಂದ್ಸಲ ಏನಾಗುತ್ತೆ, ಎರಡು ಗಂಟೆ ಮೂರು ಗಂಟೆ ಅದರಲ್ಲೇನೆ ವ್ಯರ್ಥವಾಗಿ ನಮ್ಮ ಯೋಚನೆಗಳು ನಡೀತಾ ಇರ್ತವೆ. ಅಂದ್ರೆ ನಮ್ಮ ಮನಸ್ಸು ಬುದ್ಧಿ ಅವ್ರ ಮಾತುಗಳ ಜೊತೆಗೆ ಸಿಕ್ಕಿ ಹಾಕಿಕೊಂಡ್ವು ಅಂತ ಅರ್ಥ ಅಲ್ವಾ? ನಮ್ಮ ಮನಸ್ಸು ಬುದ್ಧಿಯನ್ನ ಆ ಮಾತುಗಳಿಂದ ಬೇರ್ಪಡಿಸ್ಬೇಕಾಗಿದೆ, ಡಿಟ್ಯಾಚ್ ಮಾಡ್ಬೇಕಾಗಿದೆ, ಸಪರೇಟ್ ಮಾಡ್ಬೇಕಾಗಿದೆ. ಯಾಕೆ ಅಂತಂದ್ರೆ ಇದು ಹಿಂಗೆ ಕಂಟಿನ್ಯೂ ಆಯ್ತು ಅಂತಂದ್ರೆ ನಿದ್ರೆವರೆಗೂ ಅದನ್ನೇ ಯೋಚನೆ ಮಾಡ್ತೇವೆ, ಮಲಗದಾಗ್ಲೂ ಕೂಡ ಅದೇ ವಿಚಾರಗಳು ಮನಸ್ಸಲ್ಲಿ ಬರ್ತವೆ. ಇದು ನಿದ್ರೆಗೆ ಏನ್ ಮಾಡುತ್ತೆ, ತೊಂದರೆ ಉಂಟು ಮಾಡುತ್ತೆ. ಸೊ ಆದ್ರಿಂದ ಸ್ವಲ್ಪ ಗಮನ ಕೊಟ್ಟು ಮನಸ್ಸಿನ ಮೇಲೆ ಮನಸ್ಸಿನ ಜೊತೆಗೆ ಮಾತನಾಡ್ಕೊಳ್ತಾ ನಾವು ಮನಸ್ಸನ್ನ ಮಾತುಗಳು, ಸನ್ನಿವೇಶಗಳು, ಪರಿಸ್ಥಿತಿಗಳು ಏನೆಲ್ಲ ಘಟಿಸ್ತಾ ಇದಾವಲ್ಲ ಅದರಿಂದ ಬೇರ್ಪಡಿಸ್ಬೇಕು. ಇಷ್ಟ ಆಗದಿರೋ ಮಾತುಗಳು ಆ ನಡೆದ್ವಾ ಅಲ್ಲಿ ಹೇಳಿದ್ರೆ ಯಾರಾದ್ರೂ ಮನಸ್ಸಿಗೆ ಹೇಳ್ಬೇಕು, ಸರಿ ಇದ್ರಲ್ಲಿ ಏನಾದ್ರೂ ತೆಗೆದುಕೊಳ್ಳೋದಿದ್ರೆ, ಪರಿವರ್ತನೆ ಮಾಡೋದಿದ್ರೆ ತೆಗೆದುಕೋ, ಆಮೇಲೆ ಬಿಟ್ಬಿಡು ಇವಾಗ. ಅಥವಾ ಏನು ಯೂಸ್ ಇಲ್ಲ, ನಾನು ಸರಿಯಾಗಿ ಇದ್ದೀನಿ ಅಂತ ನನ್ಗೆ ಅನಿಸ್ತಾ ಇದೆ ಅಂತಂದ್ರೆ ಸರಿ ಯೋಚನೆ ಮಾಡ್ಬೇಡ, ಬಿಟ್ಬಿಡು ಆ ಮಾತುಗಳನ್ನ. ಈ ರೀತಿ ಸ್ವಯಂನ ಜೊತೆ ಸ್ವಯಂ ಮಾತನಾಡ್ಕೊಂಡು ಮನಸ್ಸು ಬುದ್ಧಿಯನ್ನ ಆ ಮಾತುಗಳಿಂದ ಬಿಡಿಸ್ಬೇಕು. ಕೆಲವೊಂದ್ಸಲ ನಾವು ಅಂದ್ಕೊಂಡಂತೆ ಫಲಿತಾಂಶ ಸಿಕ್ಕಿರಲ್ಲ, ರಿಸಲ್ಟ್ ಬಂದಿರಲ್ಲ, ಅವಾಗ ಬೇಸರ ಮಾಡ್ಕೊಳ್ತೀವಿ, ಇಷ್ಟೊಂದೆಲ್ಲ ಪರಿಶ್ರಮ ಪಟ್ಟೆ ಆದ್ರೆ ರಿಸಲ್ಟ್ ಈ ರೀತಿ ಬಂತಲ್ಲ ಅಂತ. ಅವಾಗ್ಲೂ ಕೂಡ ಮನಸ್ಸಿನ ಜೊತೆ ಮಾತನಾಡ್ಕೊಳ್ಬೇಕು, ಸರಿ ಇವಾಗ ಏನ್ ರಿಸಲ್ಟ್ ಬಂದಿದೆ ಅದನ್ನ ಸ್ವೀಕಾರ ಮಾಡೋಣ, ಮುಂದೆ ಇದಕ್ಕಿಂತ ಚೆನ್ನಾಗ್ ಬರ್ಬೇಕು ಅಂತಂದ್ರೆ ಯಾವ್ಯಾವ ಆ, ಏನು ಆ, ಯಾವ ವಿಷಯಗಳ ಬಗ್ಗೆ ಗಮನ ಹರಿಸ್ಬೇಕಾಗಿದೆ, ಎಲ್ಲಿ ಇನ್ನೂ ಜಾಸ್ತಿ ಪರಿಶ್ರಮ ಪಡ್ಬೇಕಾಗಿದೆ, ಆ ಲರ್ನಿಂಗ್ ಪಾಯಿಂಟ್ ಅನ್ನ ತೆಗೆದುಕೊಂಡು ಏನ್ ಮಾಡ್ಬೇಕಾಗಿದೆ, ಮತ್ತೆ ಅದರಿಂದ ನಾವು ಮನಸ್ಸು ಬುದ್ಧಿಯನ್ನ ಡಿಟ್ಯಾಚ್ ಮಾಡ್ಬೇಕಾಗಿದೆ. ಈ ರೀತಿ ದಿನದಲ್ಲಿ ಏನೆಲ್ಲ ಆಗ್ತವೆ ನಮ್ಮ ಮನಸ್ಸು ಬುದ್ಧಿಯನ್ನ ಅವುಗಳಿಂದ ಡಿಟ್ಯಾಚ್ ಮಾಡ್ತಾ ಏನ್ ಲರ್ನಿಂಗ್ ಪಾಯಿಂಟ್ ಇದೆ ಅದನ್ನ ನೋಟ್ ಮಾಡ್ಕೊಳ್ತಾ ಡಿಟ್ಯಾಚ್ ಮಾಡಿದ್ವಿ ಅಂತಂದ್ರೆ ಮಲಗೋ ಸಮಯದಲ್ಲಿ ಇದು ಯಾವುದು ಕೂಡ ನನಗೆ ಡಿಸ್ಟರ್ಬ್ ಮಾಡೋದಿಲ್ಲ, ಆರಾಮವಾಗಿ ನಾನು ಮಲ್ಕೊಳ್ಬೋದಾಗಿದೆ. ಎರಡನೇದಾಗಿ, ಇಡೀ ದಿನ ನಾನು ಏನು ಓದ್ತಾ ಇದ್ದೇನೆ, ಏನು ಕೇಳ್ತಾ ಇದ್ದೇನೆ, ಏನು ನೋಡ್ತಾ ಇದ್ದೇನೆ, ಏನು ಮಾತಾಡ್ತಾ ಇದ್ದೇನೆ, ಏನು ಬ್ರೌಸ್ ಮಾಡ್ತಾ ಇದ್ದೇನೆ, ಈ ಎಲ್ಲ ಮಾಹಿತಿ, ಈ ಕಂಟೆಂಟು ಏನ್ ಮಾಡುತ್ತೆ, ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಸೊ ದಿನಾಲೂ ಏನಾದರೂ ನ್ಯೂಸ್ ನೋಡುವಂತಹ ಅಭ್ಯಾಸ ಇತ್ತು ಅಥವಾ ಜಾಸ್ತಿ ವಯಲೆನ್ಸ್ ಇರುವಂತಹ ದೃಶ್ಯ ನ್ಯೂಸನ್ನು ಓದ್ತಾ ಇದ್ದೇನೆ, ನಕಾರಾತ್ಮಕತೆ ಇರುವಂತಹ ಏನು ಕಂಟೆಂಟನ್ನು ಓದ್ತಾ ಇದ್ದೇನೆ, ಅಥವಾ ಭಯ ಪಡುವಂತಹ ಅಸುರಕ್ಷತೆಯ ಭಾವನೆಯನ್ನ ಕ್ರಿಯೇಟ್ ಮಾಡುವಂತಹ ದೃಶ್ಯಗಳನ್ನ ಅಥವಾ ನ್ಯೂಸನ್ನ ನಾನು ಓದ್ತಾ ಇದ್ದೇನೆ, ಯೂಟ್ಯೂಬಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಇವುಗಳ ಮೇಲೆ ಕೂಡ ಏನ್ ಇವುಗಳೇನ್ ಮಾಡ್ತವೆ, ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತವೆ. ಓದೋಕ್ಕಿಂತ ಮಲ್ಗೋಕ್ಕಿಂತ ಮುಂಚೆ ಏನಾದ್ರೂ ಇಂತಹ ಮಾಹಿತಿಯನ್ನ ನಾನು ಕಂಟೆಂಟ್ ಅನ್ನ ನೋಡದೆ ಕನ್ಸ್ಯೂಮ್ ಮಾಡದೆ ಅಂತಂದ್ರೆ ಇದು ಕೂಡ ನನ್ನ ನಿದ್ರೆಯ ಮೇಲೆ ಏನ್ ಮಾಡುತ್ತೆ, ಆಳವಾಗಿ ಪ್ರಭಾವ ಬೀರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಗಮನ ಕೊಡ್ಬೇಕಾಗಿದೆ. ಮಲ್ಗೋಕ್ಕಿಂತ ಮುಂಚೆ ನಾನು ಎಂಥ ಕಂಟೆಂಟ್ ಅನ್ನ ನೋಡ್ತಾ ಇದ್ದೇನೆ. ಸೊ ಏನ್ ಹೇಳ್ತಾರೆ, ಬೆಸ್ಟ್ ಅಂತಂದ್ರೆ ಮಲ್ಗೋಕ್ಕಿಂತ ಮುಂಚೆ ಒನ್ ಅವರ್ ಮುಂಚೆ ಸ್ಕ್ರೀನ್ ಅನ್ನು ಆಫ್ ಮಾಡಿದ್ವಿ ಅಂತಂದ್ರೆ, ಭಲೆ ಅದು ಟಿವಿ ಆದ್ರೂ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆದ್ರೂ ಆಗಿರ್ಬೋದು, ನ್ಯೂಸ್ ಆದ್ರೂ ಆಗಿರ್ಬೋದು, ನ್ಯೂಸ್ ಪೇಪರ್ಸ್ ಆದ್ರೂ ಆಗಿರ್ಬೋದು, ಕಂಟೆಂಟ್ ತೆಗೆದುಕೊಳ್ಳೋದನ್ನ ಬಂದ್ ಮಾಡಿದ್ವಿ ಅಂತಂದ್ರೆ, ಸೊ ಆ ಒಂದು ಮಲ್ಗೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆನೋ ಒಂದ್ ಗಂಟೆನೋ ಸ್ವಲ್ಪ ನಮಗೋಸ್ಕರ ನಾವು ಸಮಯ ಕೊಟ್ವಿ, ಆ ಸಮಯವನ್ನ ನಾವು ಸೆಲ್ಫ್ ರಿಫ್ಲೆಕ್ಷನ್ ರಿಫ್ಲೆಕ್ಷನ್ಗೋಸ್ಕರ ಆದ್ರೂ ನಾವು ಕಳಿಬೋದು, ಅಥವಾ ಪರಿವಾರದ ಜೊತೆಗಾದ್ರೂ ಕಳಿಬೋದು, ಅಥವಾ ಚೆನ್ನಾಗಿರೋ ಒಂದು ಸಂಗೀತ ಕೇಳೋದ್ರ ಮೂಲಕ ಆದ್ರೂ ಕಳಿಬೋದು. ಇದರಿಂದ ಏನಾಗ ಏನಾಗುತ್ತೆ, ಮನಸ್ಸು ಸ್ವಲ್ಪ ನಿಧಾನವಾಗುತ್ತೆ. ಯೋಚನೆ ಮಾಡಿ, ನೀವೆಲ್ಲಾದ್ರೂ ಪರಿವಾರದವ್ರ ಜೊತೆ ಹೊರಗಡೆ ಹೋಗಿದ್ದೀರಾ, ನಿಮ್ದೇ ಆದ ಸ್ವಂತ ಗಾಡಿಯಲ್ಲಿ, ಕಾರ್ ಆದ್ರೂ ಆಗಿರ್ಬೋದು ಅಥವಾ ಟೂ ವೀಲರ್ ಆದ್ರೂ ಆಗಿರ್ಬೋದು. ಸೊ ಹೊರಗಡೆ ದೂರದಿಂದ ಹೋಗ್ಬಿಟ್ಟು ಬರ್ತಾ ಇದ್ದೀರಾ ಅಂತಂದ್ರೆ ನೀವು ಓಡಿಸುವಂತಹ ಸ್ಪೀಡು ಭಲೆ ಅದು ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಈ ಸ್ಪೀಡಲ್ಲಿ ನೀವು ಬರ್ತಾ ಇದ್ರಿ ಅಂತಂದ್ರೆ, ಇವಾಗ ಮನೆ ಹತ್ರ ಬರ್ತಾ ಇದೆ ಅಂತಂದ್ರೆ ಏನ್ ಮಾಡ್ತೀರಾ, ನಿಮ್ಮ ಸ್ಪೀಡನ್ನ ಕಡಿಮೆ ಮಾಡ್ತೀರಲ್ವಾ? ಯಾಕೆಂದ್ರೆ ಮನೆ ಹತ್ರ ಬಂದ್ಮೇಲೆ ಗಾಡಿಯನ್ನ ನಿಲ್ಲಿಸ್ಬೇಕಲ್ಲ, ಅದೇ ಸ್ಪೀಡಲ್ಲಿ ಬಂದ್ರಿ ಅಂತಂದ್ರೆ ತಕ್ಷಣ ನಿಲ್ಲಿಸ್ಲಿಕ್ಕೆ ಆಗುತ್ತಾ? ಆಗೋದಿಲ್ಲ. ಸೊ ಹಾಗೇನೆ ನಮ್ಗೆ ನಮ್ಮ ನಿದ್ರೆಯ ಸಮಯ ಏನು ಅಂತ ಗೊತ್ತಿರುತ್ತೆ ಅಲ್ವಾ? ಇಡೀ ದಿನ ನಾವೇನ್ ಮಾಡ್ತೀವಿ, ಅನೇಕ ಚಟುವಟಿಕೆಗಳನ್ನ ಮಾಡ್ತಿರ್ತೇವೆ. ಈಗ ನಿದ್ರೆಯ ಸಮಯ ಹತ್ರ ಆಗ್ತಾ ಇದ್ದಂಗೆ ಸ್ವಲ್ಪ ನಮ್ಮ ಚಟುವಟಿಕೆಗಳನ್ನ ನಿಧಾನಗೊಳಿಸ್ಬೇಕು. ಅಂತಂದ್ರೆ ಒಂದು ಎರಡು ಗಂಟೆ ಮುಂಚೆನೆ ನಾವು ರಾತ್ರಿ ಊಟ ಮಾಡಿದ್ವಿ ಅಂತಂದ್ರೆ ಮಲ್ಗೋಕ್ಕಿಂತ ಮುಂಚೆ ಎಲ್ಲ ತಿಂದಿರುವಂತಹ ಊಟ ಡೈಜೆಸ್ಟ್ ಆಗುತ್ತೆ. ಸೊ ಇದರಿಂದನೂ ಕೂಡ ನಿದ್ದೆಯಲ್ಲಿ ಏನು ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಸ್ವಲ್ಪ ಏನೆಲ್ಲ ಮಾಹಿತಿಗಳನ್ನ, ಕೆಲಸ ಕಾರ್ಯಗಳನ್ನ ಎಲ್ಲಾನು ಸ್ವಲ್ಪ ಬೇಗ ಮುಗಿಸಿದ್ವಿ, ಒಂದ್ ಗಂಟೆ ಮುಂಚೆ ಎಲ್ಲಾನು ಮುಗಿಸ್ಬಿಟ್ಟು ಸ್ವಲ್ಪ ನಮ್ಮ ಆರಾಮಾಗಿರುವಂತಹ ಮಾಹಿತಿ ಅಥವಾ ಪಾಸಿಟಿವ್ ಆಗಿರುವಂತಹ ಸಕಾರಾತ್ಮಕವಾದ ಮಾಹಿತಿ, ಒಳ್ಳೆ ಬುಕ್ಸ್ಗಳನ್ನ ಓದೋದ್ರಲ್ಲಿ ಆ ಸಮಯವನ್ನ ಕಳೆದ್ವಿ ಅಂತಂದ್ರೆ ನಮ್ಮ ಮನಸ್ಸು ಏನಾಗುತ್ತೆ, ಸ್ಲೋ ಡೌನ್ ಆಗುತ್ತೆ, ನಿಧಾನವಾಗುತ್ತೆ. ಅವಾಗ ಮಲ್ಗೋದು ಕೂಡ ಸಹಜವಾಗುತ್ತೆ. ಮತ್ತು ಮೂರನೇದಾಗಿ ನಾವು ಏನು ಮೆಡಿಟೇಷನ್ ಅಂತ ಸಕಾರಾತ್ಮಕವಾದ ಅಭ್ಯಾಸಗಳನ್ನು ಈ ಸಮಯದಲ್ಲಿ ನಾವು ಮಾಡ್ಬೋದಾಗಿದೆ. ಇಡೀ ದಿನ ಯಾವ್ದಾದ್ರೂ ಮನಸ್ಸಲ್ಲಿ ಅದೇ ರೀ ಮಾತುಗಳು ಅದು ಇದು ಉಳ್ಕೊಂಡ್ಬಿಟ್ಟಿತ್ತು ಅಂತಂದ್ರೆ ಮೆಡಿಟೇಷನ್ ಮಾಡ್ಬಿಟ್ಟು ನಮ್ಮ ಒಳಗಡೆ ಏನಾದ್ರೂ ಮಾತುಗಳು, ಸನ್ನಿವೇಶಗಳು, ಬೇಜಾರು ಏನಾದ್ರೂ ಇದೆಯಾ ಅದನ್ನ ಸ್ವಚ್ಛಗೊಳಿಸುವಂತಹ ಕೆಲಸವನ್ನ ನಾವು ಈ ಮೆಡಿಟೇಷನ್ ಅಲ್ಲಿ ಮಾಡ್ಬೋದಾಗಿದೆ. ಕೆಲವೊಂದ್ಸಲ ನಮ್ಮ ಶಕ್ತಿ ಇರೋದಿಲ್ಲ ಅಷ್ಟೊಂದೆಲ್ಲ ಮನಸ್ಸಿನಿಂದ ತೆಗೆದು ಹಾಕುವಂಥದ್ದು. ಅಂತಹ ಸಂದರ್ಭದಲ್ಲಿ ಪರಮಾತ್ಮನನ್ನ ನೆನಪು ಮಾಡ್ಬಿಟ್ಟು ಅವರಿಂದ ಶಕ್ತಿಗಳನ್ನ ತೆಗೆದುಕೊಂಡು ಆ ಎಲ್ಲ ಮನಸ್ಸಿನ ಮೇಲೆ ಏನು ಭಾರವನ್ನ ಕ್ರಿಯೇಟ್ ಮಾಡ್ತಾ ಇದ್ದೇವಲ್ವಾ, ಆ ಚಿಂತೆಗಳಾಗಿರ್ಬೋದು, ಮಾತುಗಳಾಗಿರ್ಬೋದು, ಅಥವಾ ನಮ್ಮ ನಿಯಂತ್ರಣ ಇಲ್ವ ಇಲ್ಲದೆ ಇರುವಂತಹ ಘಟನೆಗಳಿರ್ಬೋದು, ಅವುಗಳನ್ನ ಏನ್ ಮಾಡ್ಬೇಕಾಗಿದೆ, ಆ ಹೊರೆಯನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ಬಿಟ್ಟು ನಿಶ್ಚಿಂತವಾಗಿ ನಾವು ಮಲಗುವಂತಹ ಕಾರ್ಯವನ್ನ ದಿನಾಲು ಮಾಡ್ಬೇಕಾಗಿದೆ. ಯಾಕೆ ಅಂತಂದ್ರೆ ಹೇಗೆ ನೋಡಿ, ಉದಾಹರಣೆಗೆ ಒಬ್ರು ಆಕ್ಟರು ಆಕ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ಗೊತ್ತಿರುತ್ತಲ್ಲ, ಇವತ್ತು ನನ್ನ ಶೆಡ್ಯೂಲ್ ಏನೇನಿದೆ, ಯಾವ್ಯಾವ ಸೀನ್ಗಳನ್ನ ನಾನು ಆಕ್ಟ್ ಮಾಡಬೇಕು ಅಂತ. ಆ ಎಲ್ಲ ಸೀನ್ಗಳನ್ನ ಅವ್ರು ಶೂಟ್ ಮಾಡಿದ್ರು ಅಂತಂದ್ರೆ ಅವ್ರಿಗೊಂದು ರಿಲ್ಯಾಕ್ಸ್ ಇರುತ್ತಲ್ಲ, ಇವತ್ತಿನ ದಿನಕ್ಕೆ ಇಷ್ಟು ಏನು ಸೀನ್ಸ್ಗಳಿದ್ವು, ನಾನು ಕಂಪ್ಲೀಟ್ ಮಾಡಿದೆ, ಇನ್ನು ನಾಳೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೇನೆ ನಾವೆಲ್ಲರೂ ಕೂಡ ಈ ಬೇಹದ್ದಿನ ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದೇವೆ. ದಿನನಿತ್ಯ ಅನೇಕ ಕರ್ತವ್ಯಗಳನ್ನ ನಾವು ಕೂಡ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಯಾವಾಗ ಮಲಗುವಂತ ಸಮಯ ಬರುತ್ತೆ, ಒಂದು ಸಂಕಲ್ಪ ಮಾಡಿ, ಇವತ್ತಿನ ನನ್ನ ಪಾತ್ರ ನನ್ನ ಬೆಸ್ಟ್ ನಾನು ಮಾಡಿದ್ದೇನೆ, ನಾಳೆ ಇದನ್ನ ಬಗ್ಗೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮನಸ್ಸಿನಿಂದ ಏನ್ ಮಾಡಿ ಡಿಸ್ಕನೆಕ್ಟ್ ಮಾಡಿ. ಮತ್ತು ಸ್ವಲ್ಪ ಸಕಾರಾತ್ಮಕವಾದ ಅಫರ್ಮೇಷನ್ಗಳನ್ನ, ಸಕಾರಾತ್ಮಕವಾದ ಸಂಕಲ್ಪಗಳನ್ನ ಮಲಗೋಕ್ಕಿಂತ ನೀವು ಮಾಡಿದ್ರಿ, ಮುಂಚೆ ಮಾಡಿದ್ರಿ ಅಂತಂದ್ರೆ ಆ ಸಕಾರಾತ್ಮಕವಾದ ಸಂಕಲ್ಪಗಳ ಪ್ರಕಂಪನಗಳು ಇಡೀ ರಾತ್ರಿ ನಿಮ್ಮ ಶರೀರದ ಮೇಲೆ ಪ್ರಭಾವವನ್ನ ಬೀರ್ತಾ ಇರ್ತವೆ. ನಿಮ್ಮ ವ್ಯಕ್ತಿತ್ವವನ್ನ ನೀವು ಹೇಗೆ ರೂಪಿಸ್ಕೊಳ್ಬೇಕು ಅಂತ ಅನ್ಕೊಳ್ತೀರಲ್ವಾ, ಅಂತಹ ಸಂಕಲ್ಪಗಳನ್ನ ನೀವು ಮಲಗೋಕ್ಕಿಂತ ಮುಂಚೆ ಮಾಡಿ. ನೀವು ಶಾಂತವಾಗಿರ್ಲಿಕ್ಕೆ ಇಷ್ಟಪಡ್ತೀರಾ, ಅಥವಾ ಎಲ್ಲರ ಜೊತೆನೂ ಆ ಏನು ಬೆರೆತು ಬಿಟ್ಟು ಹೊಂದಿಕೊಂಡು ಹೋಗ್ಲಿಕ್ಕೆ ಇಷ್ಟಪಡ್ತೀರಾ, ಅಥವಾ ನಿಮ್ಮ ಸ್ವಭಾವವನ್ನ ಬಹಳ ಮಧುರವಾಗಿ ಮಾಡ್ಕೊಳಿಕ್ಕೆ ಇಷ್ಟಪಡ್ತೀರಾ, ಅಥವಾ ನಿಮ್ಮ ಆರೋಗ್ಯವನ್ನ ಬಹಳ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ, ಅಥವಾ ಕೆಲವೊಂದು ಅಭ್ಯಾಸಗಳನ್ನ ನಿಮ್ಮ ಜೀವನದಲ್ಲಿ ನೀವು ರೂಢಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ, ಅದೆಲ್ಲವನ್ನ ಮಲಗೋಕ್ಕಿಂತ ಮುಂಚೆ ಸ್ವಲ್ಪ ಸಮಯ ಅಭ್ಯಾಸ ಮಾಡಿ ಆ ಎಲ್ಲಾ ಗುಣಗಳು ಶಕ್ತಿಗಳು ನನ್ನಲ್ಲಿ ಇದಾವೆ ಅಂತ ಹೇಳ್ಬಿಟ್ಟು ಸಕಾರಾತ್ಮಕವಾಗಿ ಯೋಚನೆ ಮಾಡಿ ನಿದ್ರೆಗೆ ನಿದ್ರೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರಿ ಅಂತಂದ್ರೆ ಇಡೀ ರಾತ್ರಿಯ ಸಂಕಲ್ಪಗಳ ಪ್ರಭಾವ ನಿಮ್ಮ ಮನಸ್ಸಿನ ಮೇಲೂ ಮತ್ತು ಶರೀರದ ಮೇಲೂ ಕೂಡ ಇದು ಬೀರುತ್ತೆ. ಸೊ ಆದ್ರಿಂದ ಸೊ ನಿದ್ರೆ ಅನ್ನೋದು ಏನು ಐಷಾರಾಮಿ ಅಲ್ಲ, ಲಕ್ಸರಿ ಅಲ್ಲ, ಇದು ಮೂಲಭೂತವಾದ ಅವಶ್ಯಕತೆಯಾಗಿದೆ. ಹೇಗೆ ಊಟ ನಿದ್ರೆ ನಮ್ಗೆ ಅವಶ್ಯಕತೆಯಾಗಿದೆ ಅಲ್ವಾ, ಹಾಗೇನು ನಿದ್ರೆ ಕೂಡ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿದೆ. ಸೊ ಆದ್ರಿಂದ ಎಷ್ಟು ಗಂಟೆ ನಿದ್ರೆ ಮಾಡ್ತಾ ಇದೀವಿ? ಕೆಲವೊಬ್ರು ಹೇಳ್ತಾರೆ, ಅಲ್ಲ ಇಂತಿಂತವರೆಲ್ಲ ದೊಡ್ಡ ವ್ಯಕ್ತಿಗಳು ನಾಲ್ಕು ಗಂಟೆ ಮಾತ್ರ ನಿದ್ರೆ ಮಾಡ್ತಾರೆ, ಎರಡು ಗಂಟೆ ಮಾತ್ರ ನಿದ್ರೆ ಮಾಡ್ತಾರಂತೆ, ಅವರೆಲ್ಲ ಚೆನ್ನಾಗೇ ಇದ್ದಾರೆ ಅಲ್ವಾ, ಜೀವನದಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ ಅಲ್ವಾ, ನಿದ್ರೆ ಅವಧಿ ಕಡಿಮೆ ಮಾಡೋದ್ರಿಂದ ಇಷ್ಟೆಲ್ಲ ಏನ್ ಸಮಸ್ಯೆಗಳಾದ್ರೆ ಅವ್ರಿಗೂ ಆಗ್ಬೋದು ಆಗ್ಬೋದು ಆಗ್ಬೇಕಾಗಿತ್ತಲ್ವಾ ಅಂತ ನೀವು ಪ್ರಶ್ನೆ ಕೇಳ್ಬೋದಾಗಿತ್ತು ಕೇಳ್ಬೋದು. ಆದ್ರೆ ಇಲ್ಲಿ ನಿದ್ರೆಯ ಆ ಸಮಯವನ್ನ ನೀವು ಕಡಿಮೆ ಮಾಡ್ಬೇಕು ಅಂತಂದ್ರೆ ಒಂದು ಅಂಶದ ಬಗ್ಗೆ ನೀವು ಖಂಡಿತವಾಗಿಯೂ ಗಮನ ಹರಿಸ್ಬೇಕಾಗಿದೆ. ಏನು ಅಂತಂದ್ರೆ ನೀವು ಎಚ್ಚರ ಇರುವಂತಹ ಜಾಗೃತ ಜಾಗೃತ ಇರುವಂತಹ ಸಮಯವನ್ನ ಹೇಗೆ ಕಳೀತಾ ಇದ್ದೀರಾ? ಸೊ ಅಂತಂದ್ರೆ ಇಡೀ ದಿನ ನಿಮ್ಮ ಮನಸ್ಸನ್ನ ನೀವು ಸಕಾರಾತ್ಮಕವಾಗಿ ಇಟ್ಕೊಳ್ತಾ ಇದ್ದೀರಾ, ಹಗುರವಾಗಿ ಇಟ್ಕೊಳ್ತಾ ಇದ್ದೀರಾ, ಸ್ವಚ್ಛವಾಗಿ ಇಟ್ಕೊಳ್ತಾ ಇದ್ದೀರಾ, ಯಾವುದೇ ಅದರಲ್ಲಿ ಏರುಪೇರು ಇಲ್ಲ, ಸ್ಟೇಬಲ್ ಆಗಿದೆ, ಸ್ಥಿರವಾಗಿದೆ ಅದು ಮನಸ್ಸು. ನೀವು ಮಧ್ಯ ಮಧ್ಯದಲ್ಲಿ ವಿಶ್ರಾಂತಿಯ ಅನುಭವ ಮಾಡ್ತಾ ಇದ್ದೀರಾ, ಮನಸ್ಸಿನ ಭಾರ ಇಲ್ಲ, ಯಾವಾಗ್ಲೂ ಕೂಡ ಡಬಲ್ ಲೈಟ್ ಫೀಲ್ ಆಗ್ತಾ ಇದೆ ನಿಮ್ಗೆ. ಈ ರೀತಿ ನೀವು ಜಾಗೃತವಾಗಿರುವ ಸಮಯದಲ್ಲಿ ಎಲ್ಲವನ್ನ ನಿಭಾಯಿಸ್ತಾ ಮನಸ್ಸು ಬುದ್ಧಿ ಹಗುರವಾಗಿದೆ, ಆರಾಮವಾಗಿದೆ ಅಂತಂದ್ರೆ ನೀವು ನಿದ್ರೆ ಅವಧಿಯನ್ನ ಕಡಿಮೆ ಮಾಡಿದ್ರು ಕೂಡ ನಿಮ್ಮ ಮೇಲೆ ಯಾವುದೇ ಪ್ರಭಾವ ಬೀರೋದಿಲ್ಲ. ಆದ್ರೆ ನೀವು ಡೈರೆಕ್ಟ್ ಆಗಿ ನಿದ್ರೆ ಅವಧಿಯನ್ನ ಕರ್ ಕಡಿಮೆ ಮಾಡ್ತೇನೆ, ಉಳಿದ ದಿನ ಎಲ್ಲ ನಾನು ಗಮನ ಕೊಡ್ತಾ ಇಲ್ಲ ಅಂತಂದ್ರೆ ಸೊ ಏನಾಗುತ್ತೆ, ಈ ನಿದ್ರಾಹೀನತೆಯಿಂದ ನಾವು ಬಳಲ್ಬೇಕಾಗುತ್ತೆ ಮತ್ತೆ ಅನೇಕ ಸಮಸ್ಯೆಗಳನ್ನ ಎದುರಿಸ್ಬೇಕಾಗುತ್ತೆ. ಸೊ ಆದ್ರಿಂದ ನೀವು ನಿದ್ರೆ ಕಡಿಮೆ ಮಾಡ್ಬೇಕಂತ ಯೋಚನೆ ಮಾಡಿದ್ರೆ ಜಾಗೃತವಾಗಿದ್ದಾಗ ಮನಸ್ಸಿನ ಕಡೆ ಗಮನ ಕೊಡೋದು, ಮನಸ್ಸನ್ನ ಹಗುರವಾಗಿಟ್ಕೊಳ್ಳೋದು, ಸ್ಥಿರವಾಗಿಟ್ಕೊಳ್ಳೋದು, ಸಕಾರಾತ್ಮಕವಾಗಿಟ್ಕೊಳ್ಳೋದು ಬಹಳ ಮಹತ್ವಪೂರ್ಣವಾದ ವಿಷಯ ಆಗಿದೆ.
ಆತ್ಮೀಯ ಸಹೋದರ ಸಹೋದರಿಯರೇ, ಈ ನಿದ್ರೆಯ ವಿಷಯದ ಬಗ್ಗೆ ನಿಮ್ಗೆ ಏನಾದರೂ ಪ್ರಶ್ನೆಗಳಿತ್ತು ಅಂತಂದ್ರೆ ಈ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ನೀವು ನಮಗೆ ಕೇಳ್ಬೋದಾಗಿದೆ. ನಾವು ಖುದ್ದಾಗಿ ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ನೀಡ್ತೇವೆ. ಮತ್ತು ಈ ನೀವು ನೇರವಾಗಿ ನಮ್ಮನ್ನ ಸಂಪರ್ಕ ಮಾಡಬೇಕು ಅಂತ ಬಯಸಿದ್ರೆ ಈ ಸ್ಕ್ರೀನ್ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ನೀವು ಕರೆ ಮಾಡಬಹುದಾಗಿದೆ. ಮತ್ತು ನಮ್ಮ ರಾಜಯೋಗದ ಎಲ್ಲಾ ಸಂಚಿಕೆಗಳು ಈ ಸಂವಿಧಾನ ಯೂಟ್ಯೂಬ್ ಚಾನೆಲಲ್ಲಿ ಲಭ್ಯ ಇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ತೆ, ಓಂ ಶಾಂತಿ.